ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಪಕ್ಷ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಕಾಂಗ್ರೆಸ್ ಪಕ್ಷ ಒಂದೇ ಒಂದು ರೂಪಾಯಿನ ಯಾರಿಗೂ ಕೊಡಲಾಗದಂತಹ, ಯಾವುದೇ ಟ್ರಾನ್ಸಾಕ್ಷನ್ ಮಾಡಲಾಗದಂತಹ, ಯಾವುದೇ ಹಣಕಾಸಿನ ವ್ಯವಹಾರವನ್ನು ಖಾತೆ ಮೂಲಕ ಮಾಡಲಾಗದಂತಹ ಪರಿಸ್ಥಿತಿಗೆ ಬಂದು ನಿಂತಿದೆ. ಅದಕ್ಕೆ ಕಾರಣ ತೆರಿಗೆ ಇಲಾಖೆ ಈಗ ಸೀಸ್ ಮಾಡಿದ ನಂತರ ಎಲ್ಲ ಅಕೌಂಟ್ಗಳನ್ನ, ಕಾಂಗ್ರೆಸ್ ಪಕ್ಷದ ಎಲ್ಲ ಅಕೌಂಟ್ಗಳನ್ನ ಸೀಸ್ ಮಾಡಿದ ನಂತರ ಬಹಿರಂಗ ಆಗ್ತಾ ಇದೆ. ಯಾಕೆ ಸೀಸ್ ಮಾಡಿದ್ರು? ಏನು ತಪ್ಪು? ಕಾಂಗ್ರೆಸ್ ಮಾಡಿದ ತಪ್ಪೇನು? ಇದೇನಾದರೂ ಮೋದಿಯವರು ಮಾಡಿಸ್ತಾ ಇದ್ದಾರಾ? ಅಥವಾ ಕಾಂಗ್ರೆಸ್ ನಿಜಕ್ಕೂ ಕೂಡ ತೆರಿಗೆ ಇಲಾಖೆಗೆ ಏನಾದರೂ ವಂಚನೆ ಮಾಡ್ತಾ? ಯಾವ ಕಾರಣಕ್ಕಾಗಿ ಕಾಂಗ್ರೆಸ್ ಪಕ್ಷದ ಖಾತೆಗಳೆಲ್ಲವೂ ಕೂಡ ಫ್ರೀಸ್ ಆಯಿತು, ಸೀಸ್ ಆಯಿತು? ಕಾಂಗ್ರೆಸ್ ಹೇಳ್ತಾ ಇರೋ ಹಾಗೆ ಇದು ಪ್ರಜಾಪ್ರಭುತ್ವದ ಮೇಲಿನ ದಾಳಿನ, ಸರ್ವಾಧಿಕಾರವ? ಏನ್ ನಡೀತಾ ಇದೆ, ಆಗಿದ್ದೇನು, ಎಲ್ಲವನ್ನು ಕೂಡ ನಿಮಗೆ ಎಳೆಎಳೆಯಾಗಿ ಈ ಸ್ಟೋರಿಯಲ್ಲಿ ಬಿಡಿಸಿ ಹೇಳ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ನೋಡಿ ಏನಾಗಿದೆ, ಕಾಂಗ್ರೆಸ್ ಪಕ್ಷದ 10 ಖಾತೆಗಳು, ಒಟ್ಟು 10 ಖಾತೆಗಳು ಈಗ ಫ್ರೀಸ್ ಆಗಿದೆ, ಸೀಸ್ ಆಗಿದೆ. ಆದಾಯ ತೆರಿಗೆ ಇಲಾಖೆಯೇ ಇದನ್ನು ಮಾಡಿರೋದು. ಯಾಕೆ ಅಂದ್ರೆ ಮುಖ್ಯವಾದ ಕಾರಣ ಹೇಳ್ತೀನಿ ನೋಡಿ. ಮೈನ್ ಪಾಯಿಂಟ್ ಇವತ್ತು ನಿನ್ನೆದಲ್ಲ, ಇವರು ತಪ್ಪಾಗಿರೋದು 2018-19ರಲ್ಲಿ, 2018-19 ಸಾಲಿನ, 2018-19ನೇ ಸಾಲಿನ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಕೆಯಲ್ಲಿ ಅವರು ಡಿಲೇ ಮಾಡಿದ್ರು, ವಿಳಂಬ ಮಾಡಿದ್ರು. ಸೊ ಅದೇ ಕಾರಣಕ್ಕಾಗಿ ಅವರಲ್ಲಿ ಲೆಕ್ಕಾಚಾರದಲ್ಲಿ ನ್ಯೂನ್ಯತೆಗಳಿವೆ ಅಂತ ಹೇಳಿ IT department, income tax department 210 ಕೋಟಿ ರೂಪಾಯಿಗಳ ದಂಡವನ್ನ ಕಾಂಗ್ರೆಸ್ ಪಕ್ಷ ಪಾವತಿಸಬೇಕು ಅಂತ ಹೇಳಿ ನೋಟಿಸ್ ಕೊಟ್ಟಿತ್ತು. ನೋಟಿಸ್ ಮೇಲೆ ನೋಟಿಸ್ ಕೊಟ್ಟಿತ್ತು. ಆದರೆ ಕಾಂಗ್ರೆಸ್ ಪಕ್ಷ ಇವತ್ತಿನವರೆಗೂ 2018-19ರಿಂದ 2024ರವರೆಗೂ ಕೂಡ ಆ ದಂಡವನ್ನು ಪಾವತಿಸಿರಲಿಲ್ಲ. ಹಾಗಾದರೆ ಕಾಂಗ್ರೆಸ್ ಪಕ್ಷದ ಅಧಿಕೃತ ಖಾತೆಗಳಲ್ಲಿ ಎಷ್ಟು ದುಡ್ಡಿತ್ತು ಅಂದರೆ 162 ಕೋಟಿ ದುಡ್ಡಿತ್ತು. ಅವ್ರು ಕಟ್ಟಬೇಕಾಗಿರೋದೆಷ್ಟು ದಂಡ? 210 ಕೋಟಿ. ಇರೋದೆಷ್ಟು? 162 ಕೋಟಿ. ಅಲ್ಲಿಗೆ ನೀವು ಲೆಕ್ಕ ಹಾಕಿ ಸುಮಾರು 48 ಕೋಟಿ ರೂಪಾಯಿ ಕಡಿಮೆನೇ ಇತ್ತು, ದಂಡ ಕಟ್ಟೋದಕ್ಕೆ ಇಲ್ಲ ಅವ್ರ ಹತ್ರ. ಇದನ್ನು ನೋಡಿ IT department ಅವ್ರು ಏನು ಮಾಡಿದ್ರು, ಕೂಡಲೇ ಆ 162 ಕೋಟಿ ರೂಪಾಯಿ ಇದ್ದಂತಹ 10 ಖಾತೆಗಳನ್ನ ಫ್ರೀಸ್ ಮಾಡಿದ್ರು, ಸೀಸ್ ಮಾಡಿದ್ರು. ಅವರು ಯಾವುದೇ ವ್ಯವಹಾರ ಮಾಡೋ ಹಾಗಿಲ್ಲ. ಚೆಕ್ ಕೊಟ್ಟಿದ್ರೆ ಚೆಕ್ ಬೌನ್ಸ್, ಹಾಗೆ ಯಾವುದಾದ್ರು ಪೇಮೆಂಟ್ ಆಗಬೇಕಿದ್ರೆ ಪೇಮೆಂಟ್ ಅಲ್ಲೇ ಸ್ಟಾಪ್. ಈ ಪರಿಸ್ಥಿತಿಗೆ ಕಾಂಗ್ರೆಸ್ ಪಕ್ಷ ಬಂದು ನಿಲ್ತು. ಎಲ್ಲ 10 ಖಾತೆಗಳ ಮೇಲೆ, ಅದರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಖಾತೆ ಇದೆ, ವುಮೆನ್ ಕಾಂಗ್ರೆಸ್ದಿದೆ, ಯೂತ್ ಕಾಂಗ್ರೆಸ್ದಿದೆ, ಎಲ್ಲ ಪ್ರಮುಖ ಖಾತೆಗಳು ಅದೆಲ್ಲವೂ ಕೂಡ ಫ್ರೀಸ್ ಆಗೋಯ್ತು. ಈ ನಿರ್ಬಂಧ ಅವರಿಗೆ ಕುತ್ತಿಗೆಗೆ ತಂದುಬಿಡ್ತು. ಕೂಡಲೇ ಅವ್ರೇನು ಮಾಡಿದ್ರು, ITATಗೆ ಹೋದರು. ಅಂದರೆ ಇನ್ಕಮ್ ಟ್ಯಾಕ್ಸ್ ಅಫಿಲಿಯೇಟೆಡ್ ಟ್ರಿಬ್ಯುನಲ್ ಅಂತ ಇರುತ್ತೆ, ನ್ಯಾಯಾಧೀಕರಣ. ಅಲ್ಲಿಗೆ ಹೋಗಿ ಅರ್ಜಿ ಹಾಕೊಂಡ್ರು, ನೋಡಿ ನಮ್ದು ಎಲ್ಲ ಖಾತೆ ಈಗ ಫ್ರೀಸ್ ಆಗಿಬಿಟ್ಟಿದೆ, ನಮ್ಮ ಪರಿಸ್ಥಿತಿ ಭಾಳ ಕಷ್ಟ ಆಗುತ್ತೆ, ಚೆಕ್ಗಳೆಲ್ಲ ಕೊಟ್ಟಿದ್ದೀವಿ, ಸಂಬಳ ಕೊಡಬೇಕು, ಎಲ್ಲ ವ್ಯವಹಾರ ನಡೆಯೋದು ಈ 10 ಖಾತೆಗಳ ಮೂಲಕವೇ, ಅದನ್ನೇ ಫ್ರೀಸ್ ಮಾಡಿಬಿಟ್ರೆ ನಮ್ಮ ಪಕ್ಷವೇ ಮುಳುಗೋಗ್ಬಿಡುತ್ತೆ, ಹೀಗೆ ಮಾಡಬೇಡಿ, ಕೂಡಲೇ ಅದನ್ನು ನೀವು ವಿಚಾರಣೆ ಮಾಡುವವರೆಗೂ ಹೇರಿರುವಂಥ ನಿರ್ಬಂಧವನ್ನು, ಹಾಕಿರುವಂಥ ನಿರ್ಬಂಧವನ್ನು ನಮಗೆ ತೆರವು ಮಾಡಿ ಅಂಥೇಳಿ ಮನವಿ ಮಾಡಿದ್ರು. ಅದನ್ನು ವಿಚಾರಣೆ ನಡೆಸಿ ಈಗ ನೆಕ್ಸ್ಟ್ ಫೆಬ್ರವರಿ 21ನೇ ತಾರೀಕು ಮುಂದಿನ ವಾರ ಇದರ ವಿಚಾರಣೆಯನ್ನು ನಿಗದಿ ಮಾಡಿದ್ದಾರೆ. ಅಲ್ಲಿಯವರೆಗೂ ಫ್ರೀಸ್ ಆಗಿದ್ದನ್ನು ತೆರವು ಮಾಡಿದ್ದಾರೆ. ನೋಡಿ, ಇನ್ನೇನು ಬಂತು ಲೋಕಸಭಾ ಚುನಾವಣೆ, ಈ ಮಂತ್ ಎಂಡಿಗೆ ಇಲ್ಲ March first week code of conduct ಬರುತ್ತೆ, ಮಾರ್ಚ್ 5ನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಬರ್ಬೋದು ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಇದೆ. ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡಿರೋ ಎಡವಟ್ಟಿಂದ ಈ ರೀತಿ ಖಾತೆಗಳೇ ಸಂಪೂರ್ಣವಾಗಿ ನಿರ್ಬಂಧಕ್ಕೊಳಗಾದರೆ, ಸೀಸ್ ಆದರೆ, ಫ್ರೀಸ್ ಆದರೆ ಏನು ಮಾಡಬೇಕು? ಕೂಡಲೇ ಎದ್ದು ಬಂದರು ಎಲ್ಲರೂ ಕೂಡ. ಯೂತ್ ಕಾಂಗ್ರೆಸ್ ಅಧ್ಯಕ್ಷ BV Srinivas ದೊಡ್ಡ ಹೋರಾಟ, ಪ್ರತಿಭಟನೆ ಬೀದಿಗಿಳಿದು ಮಾಡಿದ್ರು. ಇನ್ನೊಂದು ಕಡೆ ಖಜಾಂಚಿ ಅಜಯ್ ಮಾಕನ್, ಈಗ ಕರ್ನಾಟಕದಿಂದನೇ ರಾಜ್ಯಸಭೆಗೆ ಸ್ಪರ್ಧೆ ಕೂಡ ಮಾಡಿದ್ದಾರೆ ಅವರು ಪ್ರೆಸ್ ಮೀಟ್ ಮಾಡಿದ್ರು, ಇಲ್ಲದೆ ಇರೋ ಕಾರಣ ಎಲ್ಲ ಕೊಟ್ಬಿಟ್ಟು ನಮ್ಮ ಖಾತೆ ಎಲ್ಲ ಫ್ರೀಸ್ ಮಾಡಿದ್ದಾರೆ, ಇದು ಡೆಮಾಕ್ರಸಿ ಮೇಲೆ ಆಗ್ತಿರುವಂಥ ದಾಳಿ, ಹಾಗೆ ಹೀಗೆ ಅಂತೇಳಿ ಅವರು ಅಟ್ಯಾಕ್ ಮಾಡಿದ್ರು. ಇನ್ನೊಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, AICC ಅಧ್ಯಕ್ಷರು, ಅವರು ಕೂಡ ನರೇಂದ್ರ ಮೋದಿ ಅವರ ಸರ್ಕಾರದ ಅಧಿಕಾರದ ಮದ ಇದು, ಲೋಕಸಭಾ ಚುನಾವಣೆ ಇದೆ ಎದುರುಗಡೆ, ಅದಕ್ಕೋಸ್ಕರ ನಮ್ಮ ಖಾತೆ ಎಲ್ಲ ಸ್ಟಾಪ್ ಮಾಡಿದ್ದಾರೆ, ಬಂದ್ ಮಾಡ್ತಿದ್ದಾರೆ ಅಂತೇಳಿ ಅವರು ಅಟ್ಯಾಕ್ ಮಾಡಿದ್ರು. ಫೆಬ್ರವರಿ 21ಕ್ಕೆ ವಿಚಾರಣೆ ನಿಗದಿಯಾಗಿದೆ. ಒಂದು ವೇಳೆ 21ನೇ ತಾರೀಕು ಏನಾದರೂ ಕಾಂಗ್ರೆಸ್ನ 162 ಕೋಟಿನೂ ಕೂಡ ಅವರು ಮುಟ್ಟುಗೋಲು ಹಾಕ್ಕೊಂಡು ಇನ್ನುಳಿದ ದಂಡವನ್ನು ನೀವು ಪಾವತಿಸಿದ್ರೆ ಮಾತ್ರ ಮುಂದೆ ನಾವು ವ್ಯವಹಾರಕ್ಕೆ ಅವಕಾಶ ಕೊಡ್ತೀವಿ, ಇಲ್ಲಾಂದರೆ ಆ ಫ್ರೀಸ್ ಮಾಡಬೇಕು, ಸೀಸ್ ಮಾಡಿದ್ದೇ ಸರಿಯಲ್ಲಿ ಸೀಸ್ ಮಾಡಿಬಿಟ್ರೆ ಏನು ಮಾಡಬೇಕು ಪರಿಸ್ಥಿತಿ? ಲೋಕಸಭಾ ಚುನಾವಣೆ ಇದೆ ಕಣ್ಣೆದುರುಗಡೆ. ಲೋಕಸಭಾ ಚುನಾವಣೆಯ ಹಂತದಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ಬಹಳ ದೊಡ್ಡ ಆರ್ಥಿಕ ಹೊಡೆತವನ್ನು, ಆರ್ಥಿಕ ಸಂಕಷ್ಟವನ್ನು ಎದುರಿಸಬೇಕಾಗುತ್ತೆ. ಇದು ಚುನಾವಣೆಯ ಮೇಲೂ ಕೂಡ ಪ್ರತಿಕೂಲ ಪರಿಣಾಮ ಬೀರೋದು ಶತಸಿದ್ಧ ಅನ್ನುವಂಥದ್ದು. ಬಹುಶಃ ಕಾಂಗ್ರೆಸ್ ಮಾಡ್ತಾ ಇರುವಂಥ ಆರೋಪಗಳ ರೀತಿಯಲ್ಲಿ ಇದರಲ್ಲಿ ಮೋದಿಯವ್ರದ್ದು ಏನಾದ್ರು ಕೈವಾಡ ಇದೆ ಅಂತ ನಿಮಗೆ ಅನ್ಸುತ್ತಾ? ಇದು ಮೋದಿ ಸರ್ಕಾರದ ಕೈವಾಡವ ಅಥವಾ ಕಾಂಗ್ರೆಸ್ನ ಸ್ವಯಂಕೃತ ಅಪರಾಧವ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.